ನಾಲ್ಕು ಸಾವಿರ ರೂಪಾಯಿ ಹಣ ಬಿಡುಗಡೆ ಆಗ್ತಾ ಇದೆ ವೀಕ್ಷಕರೇ. ಎಲ್ಲ ಗೃಹಲಕ್ಷ್ಮಿಯರಿಗೆ ಹಣ ಯಾವಾಗ ಬರುತ್ತೆ ಮತ್ತೆ ಇಂಥವ್ರಿಗಂತೂ ಹಣ ಇನ್ ಮುಂದೆ ಬರೋದಿಲ್ಲ. ಎರಡ್ ಸಾವಿರ ರೂಪಾಯಿ ನಿಮಗೆ ಹಣ ಬಂದಿಲ್ಲ ಅಂದ್ರೆ ವಿಡಿಯೋ ದಯವಿಟ್ಟು ಪೂರ್ತಿಯಾಗಿ ನೋಡಿ. ಹೊಸ ಅಪ್ಡೇಟ್ ಬಗ್ಗೆ ಗೃಹಲಕ್ಷ್ಮಿಗಾರರಿಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಸದ್ಯಕ್ಕೆ ಬರ್ತಾ ಇರುವಂತದ್ದು. ಮತ್ತೆ ವೀಕ್ಷಕರೇ, ನೀವು ಕೂಡ ಇಂಥ Bpl card ಪಡೆದುಕೊಂಡಿದ್ರೆ, ಅಂದ್ರೆ ಕೆಲವು ರೂಲ್ಸ್ ಗಳನ್ನ ಬ್ರೇಕ್ ಮಾಡಿದ್ರೆ ನಿಮಗೆ ದಂಡ ಬೀಳೋದು ಗ್ಯಾರಂಟಿ. ಎಷ್ಟು ದಂಡ ಬೀಳುತ್ತೆ, ಹೇಗೆ ದಂಡ ಹಾಕ್ತಾರೆ, Bpl card ಇದ್ದವರಿಗೆ ಅಪ್ಡೇಟ್. ಮತ್ತೆ ವೀಕ್ಷಕರೇ, ಗೃಹ ಜ್ಯೋತಿ ಅಂದ್ರೆ ಉಚಿತ ಕರೆಂಟ್ ಯೋಜನೆಗೂ ಕೂಡ ಈ ತಿಂಗಳು ತುಂಬಾ ಜನರಿಗೆ ಬಿಲ್ ಬಂದಿದೆ. ಎದಕ್ಕೆ ಬಂದಿದೆ ಮತ್ತೆ ಇದರ ಹಿಂದೆ ಇರುವ ಕಾರಣ ಏನು? ಗೃಹ ಜ್ಯೋತಿ ಉಚಿತ ಕರೆಂಟ್ ಬಗ್ಗೆನೂ ಕೂಡ ದೊಡ್ಡ ಅಪ್ಡೇಟ್ ಇಲ್ಲಿ ಬಂದಿರುವಂತದ್ದು. ಹಾಗೆ U H I D sticker ಅಂಟಿಸಿದ ಮನೆಗಳಿಗೆ ಇನ್ ಮುಂದೆ ಶಿಕ್ಷಕರು ಭೇಟಿ ನೀಡುವುದು ಖಚಿತ. ಎದಕ್ಕಂದ್ರೆ ಹೈಕೋರ್ಟ್ ಕಡೆಯಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಸೋದಕ್ಕೆ ಗ್ರೀನ್ ಸಿಗ್ನಲ್ ಕೊಡಲಾಗಿದೆ ವೀಕ್ಷಕರೇ. ಹೌದು, ರಾಜ್ಯ ಸರ್ಕಾರದ ಈ ಒಂದು ಸಮೀಕ್ಷೆ ನಡೆಸಬಾರದು ಅಂತ ಈಗಾಗಲೇ ಒಂದು ಅರ್ಜಿ ಹಾಕಲಾಗಿತ್ತು. ಆದ್ರೆ ಹೈಕೋರ್ಟ್ ಇದಕ್ಕೆ ತಡೆಯಾಜ್ಞೆ ಕೊಟ್ಟಿಲ್ಲ. ಸೊ ಸರ್ಕಾರ ವಿನ್ ಆಗಿದೆ, ಮತ್ತೆ ನಿಮ್ಮ ಮನೆಗೆ ಶಿಕ್ಷಕರು ಬರಲಿದ್ದಾರೆ. ಮತ್ತೆ ಇನ್ನೊಂದು ಕಡೆಗೆ ಈ ಜಿಲ್ಲೆಗಳಲ್ಲಂತೂ ಭಾರಿ ಮಳೆ ಆಗಲಿದೆ. ನಿಮ್ಮ ಊರಲ್ಲೂ ಕೂಡ ಈಗಾಗಲೇ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ನಾಳೆಯಿಂದ ಐದು ದಿನಗಳ ಕಾಲ ಭಾರಿ ಮಳೆ ಸುರಿಯಲಿದೆ. ಯಾವೆಲ್ಲ ಜಿಲ್ಲೆಗಳಿಗೆ ಅಲರ್ಟ್ ನೀಡಲಾಗಿದೆ ಅದನ್ನು ಕೂಡ ನೋಡೋಣ. ಮತ್ತು ಬಂಗಾರ ಬೆಳ್ಳಿ ಪ್ರಿಯರಿಗೆ ಸಿಹಿ ಸುದ್ದಿ, ತುಂಬಾ ದಿನಗಳ ಬಳಿಕ ಬಂಗಾರದ ಬೆಲೆಯಲ್ಲಿ ಭಾರಿ ಇಳಿಕೆ ಒಂದು ಆಗಿರುವಂತದ್ದು ವೀಕ್ಷಕರೇ. ಎಷ್ಟು ಇಳಿಕೆ ಆಗಿದೆ ಮತ್ತೆ ಗೃಹಲಕ್ಷ್ಮಿಯರಿಗೆ ಒಂದು ಅಪ್ಡೇಟ್ ಎಲ್ಲ ಒಂದು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ನಿಮಗೆಲ್ಲ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಾಗಿದ್ದರೆ ಒಂದು ಲೈಕ್ ಮಾಡಿ ಈ ಒಂದು ವಿಡಿಯೋಗೆ, ಯಾಕಂದ್ರೆ ಸಿಹಿ ಸುದ್ದಿ ಬಂದಿದೆ. ಹಾಗೆ ವೀಕ್ಷಕರೇ, ನಿಮಗೆ ಜುಲೈ ತಿಂಗಳ ಹಣ ಬಂದಿದೆಯಾ? ಇಪ್ಪತ್ತೆರಡನೇ ಕಂತು ಹಣ ಬಂದಿದೆಯಾ? ಎಸ್ ಆರ್ ನೋ ಎಂಬುದರ ಮೂಲಕ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೆ ನಮ್ಮ ಕಡೆಯಿಂದ ಉತ್ತರ ಕೂಡ ಸಿಗುತ್ತೆ. ಹಾಗೆ ನಮ್ಮ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಕೆಳಗಡೆ ಕಾಣುವ ಕೆಂಪು ಕಲರ್ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ. ಹೌದು ವೀಕ್ಷಕರೇ, ಈಗಾಗಲೇ ಖುದ್ದು ಸರ್ಕಾರದಿಂದಲೇ ಅಪ್ಡೇಟ್ ಬಂದಿದೆ, ಹಣ ಕೂಡ ಬಿಡುಗಡೆ ಆಗಿದೆ ವೀಕ್ಷಕರೇ. ಹೌದು, ಇದು ಅಧಿಕೃತವಾಗಿ ಬಂದಿರುವ ಮಾಹಿತಿ ಅಂತಾನೆ ಹೇಳ್ಬೋದು. ದಸರಾ ಹಬ್ಬಕ್ಕೆ ಅಂತ ಈಗಾಗಲೇ ಒಂದು ಕಂತು ಹಣವನ್ನ ಬಿಡುಗಡೆ ಮಾಡಿಬಿಟ್ಟಿದ್ದೀವಿ ಅಂತ ಈಗಾಗಲೇ ಖುದ್ದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿರುವಂತದ್ದು. ದಸರಾ ಹಬ್ಬಕ್ಕೆ ಉಪಯೋಗ ಉಪಯೋಗವಾಗಲಿ ಅಂತ ಜುಲೈ ತಿಂಗಳ ಕಂತಿನ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಯಾವಾಗ ಬಿಡುಗಡೆ ಮಾಡಿದ್ದಾರೆ ಅಂದ್ರೆ ಇಪ್ಪತ್ತನೇ ತಾರೀಕಿನ ಒಳಗಡೆ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಈ ಒಂದು ಹಣ ನಿಮ್ಮ ಅಕೌಂಟಿಗೆ ಯಾವಾಗ ಬರುತ್ತೆ ಅಂತ ನೀವು ಕೇಳೋದಾದ್ರೆ ವೀಕ್ಷಕರೇ, ದಸರಾ ಹಬ್ಬ ಎರಡು ಅಕ್ಟೋಬರ್ ಅಂದಿದೆ. ಎರಡು ಅಕ್ಟೋಬರ್ ಒಳಗಡೆ ನಿಮ್ಮ ಖಾತೆಗೆ ಎರಡು ಸಾವಿರ ರೂಪಾಯಿ ಬಂದು ಸೇರಲಿದೆ ಅಂತ ಇಲ್ಲಿ ಅಧಿಕೃತವಾಗಿ ಮಾಹಿತಿ ಇಲ್ಲಿ ಸಿಕ್ಕಿರುವಂತದ್ದು. ಅಂದ್ರೆ ವೀಕ್ಷಕರೇ, ಇಲ್ಲಿ ಹತ್ತರಿಂದ ಹದಿನೈದು ದಿನ ಸಮಯಾವಕಾಶ ಹಿಡಿದ್ರು ಕೂಡ ಐದು ಅಕ್ಟೋಬರ್ ಒಳಗಡೆ ಗೃಹಲಕ್ಷ್ಮಿಯರಿಗೆ ಎರಡು ಸಾವಿರ ರೂಪಾಯಿ ಜುಲೈ ತಿಂಗಳ ಹಣ ಬಂದು ಸೇರಲಿದೆ. ಈಗಾಗಲೇ ಜೂನ್ ತಿಂಗಳವರೆಗೂ ಎಲ್ಲರಿಗೂ ಕೂಡ ಹಣವನ್ನ ಬಿಡುಗಡೆ ಮಾಡಿದ್ದು ಮತ್ತು ಜಮೆ ಕೂಡ ಮಾಡಲಾಗಿದೆ. ಎಲ್ಲರ ಅಕೌಂಟ್ಗೆ ಜಮೆ ಕೂಡ ಆಗಿದೆ ಅಂತ ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇಲ್ಲಿ ಹೇಳಿರುವಂತದ್ದು ವೀಕ್ಷಕರೇ. ಈಗ ಎರಡನೇದಾಗಿ ಜುಲೈ ತಿಂಗಳ ಕಂತು ಕೂಡ ಈಗ ಬಿಡುಗಡೆ ಮಾಡಿದ್ದು, ಈ ಒಂದು ಹಣವು ಕೂಡ ಐದು ಅಕ್ಟೋಬರ್ ಒಳಗಡೆ ನಿಮ್ಮ ಖಾತೆಗೆ ಬಂದು ಸೇರುತ್ತೆ ಗೃಹಲಕ್ಷ್ಮಿಯರಿಗೆ. ಇನ್ನು ಇಲ್ಲಿ ಆಗಸ್ಟ್ ತಿಂಗಳದ್ದು ಮಾತ್ರ ಈಗ ಬಾಕಿ ಉಳಿಯುತ್ತೆ ಅಂತಾನು ಕೂಡ ಇಲ್ಲಿ ಹೇಳಿದ್ದಾರೆ. ಎಲ್ಲಾ ಕಂತು ಕ್ಲಿಯರ್ ಆಗಿದೆ.
ಜುಲೈ ತಿಂಗಳದ್ದು ಬಿಡುಗಡೆ ಮಾಡಿದ್ದೀವಿ ದಸರಾ ಹಬ್ಬಕ್ಕೆ ಅಂತ, ಮಹಿಳೆಯರಿಗೆ ಗೃಹಲಕ್ಷ್ಮಿಯರಿಗೆ ಉಪಯೋಗ ಉಪಯೋಗವಾಗಲಿ ಅಂತ. ಈಗ ಆಗಸ್ಟ್ ತಿಂಗಳದ್ದು ಮಾತ್ರ ಬಾಕಿ ಇದೆ. ಆ ಒಂದು ಆಗಸ್ಟ್ ತಿಂಗಳ ಹಣವನ್ನು ಕೂಡ ಕೂಡಲೇ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಒಂದು ಅಪ್ಡೇಟ್ ಕೂಡ ಇಲ್ಲಿ ಕೊಟ್ಟಿರುವಂತದ್ದು. ಆದ್ರೆ ವೀಕ್ಷಕರೇ, ಇಲ್ಲಿ ಎರಡು ಲಕ್ಷ ಫಲಾನುಭವಿಗಳಿಗೆ ಹಣ ಈ ಬಾರಿ ಬರೋದಿಲ್ಲ. ಎದಕ್ಕಂದ್ರೆ ಅನರ್ಹ ಫಲಾನುಭವಿಗಳನ್ನ ಗೃಹಲಕ್ಷ್ಮಿ ಹೆಸರಿಂದ ತೆಗೆದು ಹಾಕಲಾಗಿದೆ. ಅನರ್ಹವಾಗಿ ಪಡೆದುಕೊಂಡಿರುವ ಬಿಪಿಎಲ್ ಚೀಟಿಗೆ ಲಿಂಕ್ ಇರುವ ಗೃಹಲಕ್ಷ್ಮಿ ಹೆಸರು ಡಿಲೀಟ್ ಮಾಡಲಾಗ್ತಾ ಇದೆ ವೀಕ್ಷಕರೇ. ಹೌದು, ಯಾರೆಲ್ಲ ಜಿ ಎಸ್ ಟಿ ರಿಟರ್ನ್ಸ್ ಅನ್ನ ಅಂದ್ರೆ ಜಿ ಎಸ್ ಟಿ ಅಕೌಂಟ್ ಇದ್ದು ಬಿಸ್ನೆಸ್ ಮಾಡ್ತಾ ಇರ್ತಾರೆ ಅವರು ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕುವಂತೆ ಇಲ್ಲ. ಆದ್ರೂ ಕೂಡ ನಕಲಿ ದಾಖಲೆ ಮತ್ತು ನಕಲಿ ಬಿಪಿಎಲ್ ಕಾರ್ಡ್ ತಗೊಂಡು ಅರ್ಜಿ ಹಾಕಿದ್ರು. ಮತ್ತೆ ಮೃತಪಟ್ಟವರ ಹೆಸರಲ್ಲಿ ಒಂದು ರೇಷನ್ ಕಾರ್ಡ್ ಇದ್ದು ಮತ್ತೆ ಅದರಲ್ಲಿ ಗೃಹಲಕ್ಷ್ಮಿ ಅಕೌಂಟ್ ಕೂಡ ಇರೋದ್ರಿಂದ ಆ ಒಂದು ಹೆಸರನ್ನು ಕೂಡ ತೆಗೆದು ಹಾಕಲಾಗಿದೆ. ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ತಾ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇದ್ದ ಕುಟುಂಬಗಳಿಗೂ ಕೂಡ ಇಲ್ಲಿ ಸರ್ಕಾರ ಶಾಕ್ ಕೊಟ್ಟಿದೆ. ಅದಕ್ಕಂದ್ರೆ ಅಂತವರ ಬಿ ಪಿ ಎಲ್ ಕಾರ್ಡ್ ಕೂಡ ಎ ಪಿ ಎಲ್ ಕಾರ್ಡ್ ಆಗ್ತಾ ಇದೆ. ಇನ್ನೊಂದು ಕಡೆಗೆ ಅಂತ ಕಾರ್ಡ್ಗೆ ಲಿಂಕ್ ಇರುವ ಗೃಹಲಕ್ಷ್ಮಿ ಯೋಜನೆ ಅಂದ್ರೆ ಇಲ್ಲಿ ಮಹಿಳೆಯರು ಅಂತ ಅಲ್ಲ, ಇಲ್ಲಿ ಗೃಹಲಕ್ಷ್ಮಿಯರ ಯಜಮಾನರು ಕೂಡ G S T account income tax returns file ಮಾಡ್ತಾ ಇದ್ರೆ ಇಲ್ಲಿ ಅವರ ಒಂದು ಲಿಂಕ್ ಇರುವ ಗೃಹಲಕ್ಷ್ಮಿ ಅಂದ್ರೆ ಅವರ ಹೆಂಡತಿಯರ ಹೆಸರಲ್ಲಿ ಲಿಂಕ್ ಇರುವ ಗೃಹಲಕ್ಷ್ಮಿ ಯೋಜನೆಗೂ ಕೂಡ ಬ್ರೇಕ್ ಬೀಳಲಿದೆ. ಒಟ್ಟು ಎರಡು ಲಕ್ಷ ಹದಿನಾಲ್ಕು ಸಾವಿರ ಅನರ್ಹ ಗೃಹಲಕ್ಷ್ಮಿಯರನ್ನು ಕೂಡ ಪತ್ತೆ ಮಾಡಲಾಗಿದೆ. ಇನ್ನು ಎರಡನೇದಾಗಿ ನಿಲ್ಲಿ ಅನ್ನಭಾಗ್ಯ ಯೋಜನೆ ಕೂಡ ಇನ್ಮುಂದೆ ಇಂಥವರಿಗೆ ಸಿಗೋದಿಲ್ಲ. ಹೌದು, ಸರ್ಕಾರದಿಂದ ಅನರ್ಹರಿಗೆ ಪಡಿತರ ವಿತರಣೆ ಮಾಡದಂತೆ ಸೂಚನೆಯನ್ನ ಕೊಡಲಾಗಿದೆ ನ್ಯಾಯಬೆಲೆ ಅಂಗಡಿಗಳಲ್ಲಿ. ಈಗಾಗಲೇ ಸರ್ಕಾರ ಕೆಲವು ಮಾನದಂಡಗಳನ್ನು ಕೂಡ ಇಲ್ಲಿ ಬಿಡುಗಡೆ ಮಾಡಿರುವಂತದ್ದು. ಹೌದು ವೀಕ್ಷಕರೇ, ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ಆದಾಯ ಇದ್ದವರ ಪ್ರತಿಯೊಬ್ಬರ ಬಿಪಿಎಲ್ ಕಾರ್ಡ್ ಕೂಡ ಎಪಿಎಲ್ ಕಾರ್ಡ್ ಆಗಬೇಕು ಅಂತ ಇಲ್ಲಿ ಸರ್ಕಾರ ತೀರ್ಮಾನ ಮಾಡಿದ್ದು. ಈಗಾಗಲೇ ಯಾರೆಲ್ಲ ನಕಲಿ ದಾಖಲೆ ಮತ್ತು ಸುಳ್ಳು ದಾಖಲೆ ಕೊಟ್ಟು ಮೊದಲು ಬಿಪಿಎಲ್ ಕಾರ್ಡ್ ಪಡೆದುಕೊಂಡಿದ್ರು ಅಂತವರಿಗೆ ನೋಟಿಸ್ ಕೂಡ ನೀಡಲಾಗಿದೆ. ಅವರು ಎದಕ್ಕೆ ಈ ತರ ಮಾಡಿದ್ರು, ಅದಕ್ಕೆ ಒಂದು ಸಮಜಾಯಿಷಿ ಒಂದು ಉತ್ತರವನ್ನ ಕೊಡಬೇಕು. ಒಂದು ವೇಳೆ ನೋಟಿಸ್ ಬಂದ ಮೂರು ದಿನದ ಒಳಗಡೆ ಅಂದ್ರೆ ಯಾರ್ದೆಲ್ಲ ಅನರ್ಹ ಬಿಪಿಎಲ್ ಕಾರ್ಡ್ಗಳು ಎಪಿಎಲ್ ಕಾರ್ಡ್ ಆಗ್ತಾ ಇದ್ದಾವೆ, ಒಟ್ಟು ಹನ್ನೆರಡು ಲಕ್ಷ ಕಾರ್ಡುಗಳನ್ನ ಸರ್ಕಾರ ಇಲ್ಲಿ ಎಪಿಎಲ್ ಕಾರ್ಡ್ ಮಾಡಲು ಮುಂದಾಗಿದೆ. ಅದರಲ್ಲಿ ಅನರ್ಹರಿಗೆ ಇಲ್ಲಿ ನೋಟಿಸ್ ಕೂಡ ನೀಡಲಾಗುತ್ತೆ. ಸುಳ್ಳು ದಾಖಲೆ ಇದಕ್ಕೆ ಕೊಟ್ರಿ, ಇದಕ್ಕೆ ಸಮಜಾಯಿಷಿ ಉತ್ತರವನ್ನ ಕೊಡಬೇಕು. ಮತ್ತೆ ಯಾರೆಲ್ಲ ಇಲ್ಲಿ ಬಿಪಿಎಲ್ ಕಾರ್ಡ್ ಇದ್ದು ಎಪಿಎಲ್ ಕಾರ್ಡ್ ಆಗಿದೆ ಅವರು ಕೂಡ ಉತ್ತರ ಕೊಡಬೇಕಾಗುತ್ತೆ. ಮತ್ತೆ ಒಂದು ವೇಳೆ ಉತ್ತರ ಕೊಡದೇ ಇದ್ರೆ ಇಷ್ಟು ವರ್ಷ ಅವರು ಪಡೆದುಕೊಂಡಿರುವ ಪಡಿತರ ಮಾರುಕಟ್ಟೆ ಮುಕ್ತ ಮಾರುಕಟ್ಟೆ ಬೆಲೆಯಲ್ಲಿ ಲೆಕ್ಕವನ್ನ ಹಾಕಲಾಗುತ್ತೆ. ಆ ಒಂದು ಲೆಕ್ಕ ಹಾಕಿ ಅಷ್ಟು ಹಣವನ್ನ ದುಡ್ಡನ್ನ ವಸೂಲಿ ಮಾಡಲಾಗುತ್ತೆ. ಉತ್ತರಿಸದಿದ್ರೆ ಪಡಿತರದ ದುಡ್ಡನ್ನ ವಸೂಲಿ ಮಾಡಲು ಸರ್ಕಾರ ಇಲ್ಲಿ ನಿರ್ಧಾರವನ್ನ ಮಾಡಿರುವಂತದ್ದು ವೀಕ್ಷಕರೇ. ಬನ್ನಿ, ಈಗ ಮೂರನೇದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ ಗೃಹ ಜ್ಯೋತಿ ಸ್ಕೀಮ್ ಅಡಿಯಲ್ಲೂ ಕೂಡ ಜನರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ಬಾರಿ ಉಚಿತ ಕರೆಂಟ್ ಸಿಗೋದು ಡೌಟ್ ಅಂತಾನು ಕೂಡ ಇಲ್ಲಿ ಹೇಳ್ಬೋದು. ಎದಕ್ಕಂದ್ರೆ ಈ ಒಂದು ನ್ಯೂಸ್ ಈಗ ವೈರಲ್ ಆಗಿದೆ. ಎದಕ್ಕಪ್ಪ ಅಂದ್ರೆ ಜಾತಿ ಗಣತಿಯಿಂದಾಗಿ ಅಂದ್ರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಸರ್ಕಾರ ನಡೆಸ್ತಾ ಇದೆಯಲ್ಲ, ವಿದ್ಯುತ್ ಮೀಟರ್ ರೀಡರ್ಗಳ ಅಡಿಯಲ್ಲಿ ಮನೆಗಳ ಗೋಡೆಗಳ ಮೇಲೆ ಸ್ಟಿಕರ್ ಅಂಟಿಸುವ ಕಾರ್ಯ ಕೆಬಿ ನೌಕರರು ಮಾಡ್ತಾ ಇದ್ದಾರೆ. ಇಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಮನೆ ಗುರುತಿಸಿ ಪಟ್ಟಿ ಮಾಡುವ ಕೆಲಸದಲ್ಲಿ ಬೆಸ್ಕಾಂ ಮೀಟರ್ ರೀಡರ್ಗಳು ತಲ್ಲೀನರಾಗಿದ್ದ ಪರಿಣಾಮ ಆಗಸ್ಟ್ನಲ್ಲಿ ತಡವಾಗಿ ಮೀಟರ್ ರೀಡಿಂಗ್ ನಡೆದಿದೆ. ಅಂದರೆ ಬಿಲ್ನಲ್ಲಿ ವಿದ್ಯುತ್ ಬಳಕೆ ಹೆಚ್ಚಾಗಿ ಹಲವು ಗ್ರಾಹಕರಿಗೆ ಎರಡ್ನೂರು ಯೂನಿಟ್ ಮೇಲೆ ಬಿಲ್ ಬಂದಿರೋದ್ರಿಂದ ಪೂರ್ತಿ ಬಿಲ್ ಪಾವತಿ ಮಾಡುವಂತೆ ಇಲ್ಲಿ ಸೂಚನೆ ಕೊಡಲಾಗಿದೆ. ಅಂದರೆ ಪ್ರತಿ ತಿಂಗಳು ಸರಿಯಾದ ಸಮಯದಲ್ಲಿ ವಿದ್ಯುತ್ ಮೀಟರ್ ರೀಡರ್ಗಳು ನಿಗದಿತ ದಿನಾಂಕದಿಂದ ನಿಗದಿತ ದಿನಾಂಕದವರೆಗೆ ಬಳಕೆಯಾಗಿರುವ ವಿದ್ಯುತ್ ಯೂನಿಟ್ ಸಂಖ್ಯೆ ಆಧರಿಸಿ ಮೀಟರ್ ಅನ್ನ ರೀಡ್ ಮಾಡ್ತಾ ಇದ್ರು. ಈ ಬಾರಿ ಏನಾಗಿದೆ, ಆ, ಇಲ್ಲಿ ಎಲ್ಲ ಒಂದು ಬೆಸ್ಕಾಂ ಮೀಟರ್ ರೀಡರ್ಗಳಿಗೆ ಆ, ಹಿಂದುಳಿದ ವರ್ಗಗಳ ಆಯೋಗವು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ಮನೆ ಆಯ್ಕೆ ಮಾಡಿರುವ ಕುರಿತು U H I D sticker ಅಂಟಿಸೋ ಜವಾಬ್ದಾರಿ ಕೊಟ್ಟಿರೋದ್ರಿಂದ ಮೂವತ್ತು ದಿನಗಳ ಬಳಕೆಯ ಒಂದು ಮೀಟರ್ಗಳನ್ನ ರೀಡ್ ಮಾಡೋದ್ ಬಿಟ್ಟು ಮೂವತ್ತೈದು ನಲವತ್ತು ದಿನಗಳ ಬಳಕೆಯ ಬ- ಒಂದು ಮೀಟರ್ಗಳನ್ನ ಬಿಲ್ ಜನರೇಟ್ ಮಾಡಿದ್ದಾರೆ. ಅಂದ್ರೆ ನಲವತ್ತು ದಿನಗಳ ಒಂದು ಬಳಕೆಯ ಬಿಲ್ ಅನ್ನ ಜನರೇಟ್ ಮಾಡಿದ್ದಾರೆ ಕೆಲವು ಮನೆಗಳಲ್ಲಿ. ಹೀಗಾಗಿ ಎರಡ್ನೂರು ಯೂನಿಟ್ಗಿಂತ ಹೆಚ್ಚು ಬಿಲ್ ಬಂದಿದೆ. ಹೀಗಾಗಿ ಪ್ರತಿ ತಿಂಗಳು ಗೃಹ ಜ್ಯೋತಿ ಫಲಾನುಭವಿ ಆಗುತ್ತಿದ್ದ ಗ್ರಾಹಕರು ಈ ಬಾರಿ ಗೃಹ ಜ್ಯೋತಿ ಫಲಾನುಭವಿಗಿಂತ ಅವರಿಗೆ ಪೂರ್ತಿ ಒಂದು ಪ್ರಮಾಣದಲ್ಲಿ ಒಂದು ವಿದ್ಯುತ್ ಬಿಲ್ ಪಾವತಿ ಮಾಡುವಂತೆ ಇಲ್ಲಿ ಸೂಚನೆಯನ್ನ ಕೊಡಲಾಗಿದೆ. ಅಂದರೆ ಇಲ್ಲಿ ಮೊದಲಿಗೆ ಹೇಳೋದಾದ್ರೆ ಇದು ಆ, ಮೂವತ್ತರ ಬದಲಾಗಿ ನಲವತ್ತು ದಿನಕ್ಕೆ ಬಿಲ್ ನೀಡುತ್ತಿರುವ ಮೀಟರ್ ರೀಡರ್ಗಳಿಗೆ ಆಗಿರೋದ್ರಿಂದ ಫ್ರೀ ರದ್ದಾಗಿ ಪೂರ್ಣ ಬಿಲ್ ಕಟ್ಟುವಂತೆ ಒಂದು ಬಿಲ್ ಬಂದಿದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದರ ಅರ್ಥ ಏನಪ್ಪಾ ಅಂದ್ರೆ ಮುಖ್ಯವಾಗಿ ಸ್ಟಿಕ್ಕರ್ ಅಂಟಿಸೋದ್ರಲ್ಲಿ ಎಲ್ಲ ನೌಕರರು ಬ್ಯುಸಿ ಆಗಿದ್ರು. ಸೊ ಇಲ್ಲಿ ಮೂವತ್ತು ದಿನಗಳ bill reader meter reader meter read ಮಾಡೋ ಬದಲು ನಲವತ್ತು ದಿನಗಳ ಮೀಟರ್ ಅನ್ನ ರೀಡ್ ಮಾಡಿ ಬಿಲ್ ಜನರೇಟ್ ಮಾಡಿರೋದ್ರಿಂದ ಎರಡ್ನೂರು ಯೂನಿಟ್ ಮೇಲಾಗಿರುತ್ತೆ. ಸೊ ಎರಡ್ನೂರು ಯೂನಿಟ್ ಮೇಲೆ ವಿದ್ಯುತ್ ಬಳಕೆ ಮಾಡಿದ್ರೆ ಪೂರ್ತಿ ಪ್ರಮಾಣದಲ್ಲಿ ವಿದ್ಯುತ್ ಬಿಲ್ ಪಾವತಿ ಮಾಡಬೇಕು ಅಂತ ಸರ್ಕಾರದ ಗೃಹ ಜ್ಯೋತಿ ಸ್ಕೀಮ್ ಅಡಿಯಲ್ಲಿ ನಿಯಮ ಇರೋದ್ರಿಂದ ಈ ಬಾರಿ ಎಲ್ಲರಿಗೂ ಕೂಡ ಬಿಲ್ ಬರುವ ಚಾನ್ಸ್ ಇದೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಅದೇ ತರ ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಈಗಾಗಲೇ ನಿಮಗೆ ಗೊತ್ತಿದೆ, ಆ ಜಾತಿ ಗಣತಿ ಮತ್ತು ಈ ಸಾಮಾಜಿಕ ಮತ್ತು ಆ, ಶೈಕ್ಷಣಿಕ ಸಮೀಕ್ಷೆ ಬಗ್ಗೆ ಹೈಕೋರ್ಟ್ ನಲ್ಲಿ ಚರ್ಚೆ ನಡೀತು, ವಾದ ಪ್ರತಿವಾದ ಆಯಿತು. ಅದ್ರ ಆದ್ರೂ ಕೂಡ ಕರ್ನಾಟಕದಲ್ಲಿ ಸರ್ಕಾರ ಪರದಲ್ಲಿ ಆ, ಹೈಕೋರ್ಟ್ ಇಲ್ಲಿ ತೀರ್ಪು ಕೊಟ್ಟಿರುವಂತದ್ದು. ಕರ್ನಾಟಕದಲ್ಲಿ ಆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಹೈಕೋರ್ಟ್ ನಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿರುವಂತದ್ದು. ರಾಜ್ಯ ಸರ್ಕಾರಕ್ಕೆ ಇದು ಬಿಗ್ ರಿಲೀಫ್ ಅಂತಾನೆ ಹೇಳ್ಬಹುದು. ಕರ್ನಾಟಕ ಸರ್ಕಾರ ನಡೆಸುತ್ತಿರುವ ಈ ಒಂದು ಆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಇದಕ್ಕೆ ಜಾತಿ ಗಣತಿ ಅಂತಲೂ ಕೂಡ ಕೆಲವು ಜನರು ಕರೀತಾ ಇದ್ದರು. ಆ, ಮಧ್ಯಂತರ ತಡೆ ನೀಡಲು ಕರ್ನಾಟಕ ಹೈಕೋರ್ಟ್ ನಿರಾಕರಿಸಿದೆ. ಮತ್ತೆ ಸರ್ಕಾರ ಕಡೆಯಿಂದಲೂ ಕೂಡ ಇಲ್ಲಿ ಅಪ್ಡೇಟ್ ಒಂದು ಬಂದಿರುವಂತದ್ದು ಏನಪ್ಪಾ ಅಂದ್ರೆ, ಇಲ್ಲಿ ಯಾರು ಕೂಡ ಇಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆಗಿರೋದ್ರಿಂದ ಇದರಲ್ಲಿ ಒತ್ತಾಯ ಇರೋದಿಲ್ಲ, ಉತ್ತರ ಕೊಡ್ಲೇಬೇಕು ಅಂತ ಉತ್ತರ ಒಂದು ಉತ್ತರ ಕೊಡ್ಲೇಬೇಕು ಅಂತ ಏನ್ ನಿಯಮ ಏನಿಲ್ಲ. ಆ, ಇದು ಜನರ ಮೇಲೆ ಬಿಟ್ಟಿದ್ದು, ಜನರು ಬೇಕಂದ್ರೆ ಇದರಲ್ಲಿ ಭಾಗಿ ಆಗ್ಬಹುದು, ಇಲ್ಲ ಅಂದ್ರೆ ಬಿಡ್ಬೋದು, ಏನು ಕೂಡ ಒತ್ತಾಯ ಇಲ್ಲ ಅಂತ ಸರ್ಕಾರ ಹೈಕೋರ್ಟ್ಗೆ ಒಂದು ಸ್ಪಷ್ಟವಾಗಿ ಮಾಹಿತಿ ಕೊಟ್ಟಿರೋದ್ರಿಂದ, ಇದೇ ವೇಳೆ ನ್ಯಾಯಪೀಠವು ಯಾವುದೇ ಕಾರಣಕ್ಕೂ ನೀವು ಸಾರ್ವಜನಿಕರಿಗೆ ಒತ್ತಡ ಹಾಕುವ ಹಾಗೆ ಇಲ್ಲ, ಈ ಬಗ್ಗೆ ಜನತೆಯಲ್ಲಿ ಜಾಗೃತಿ ಮೂಡಿಸಬೇಕು, ದತ್ತಾಂಶ ಸರ್ಕಾರ ಹೊರತುಪಡಿಸಿ ಬೇರೆ ಯಾರಿಗೂ ಕೂಡ ಲಭ್ಯವಾಗಬಾರದು. ಮತ್ತೆ ಗುರುವಾರ ತಡೆಯಾಜ್ಞೆ ನೀಡಲು ನಿರಾಕರಿಸಿದ ಕೋರ್ಟ್ ಲಿಖಿತ ವಾದಾಂಶ ಸಲ್ಲಿಕೆಗೆ ಸೂಚಿಸಿ ವಿಚಾರಣೆಯನ್ನ ಮತ್ತೆ ಮುಂದೂಡಿದೆ. ಸದ್ಯಕ್ಕೆ ಸರ್ಕಾರಕ್ಕೆ ಒಂದು ಬಿಗ್ ರಿಲೀಫ್ ಸಿಕ್ಕಿದೆ ಅಂತ ಹೇಳ್ಬಹುದು. ಎದಕ್ಕಂದ್ರೆ ಸದ್ಯಕ್ಕೆ ಸರ್ವೆಗೆ ಇಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿರುವಂತದ್ದು ವೀಕ್ಷಕರೇ. ನಿಮ್ಮ ಮನೆಗೂ ಕೂಡ U H I D sticker ಅಂಟಿಸಿದ ಮನೆಗಳಿಗೆ ಮತ್ತು ಅಂಟಿಸಿಲ್ಲ ಅಂದ್ರೂ ಕೂಡ ನಿಮ್ಮ ಮನೆಗೆ ಅಧಿಕಾರಿಗಳು ಬರಲಿದ್ದಾರೆ, ಮತ್ತೆ ಇಲ್ಲಿ ಆ, ಒಂದು ಸಮೀಕ್ಷೆಯನ್ನು ನಡೆಸಲಿದ್ದಾರೆ. ನೀವು ಬೇಕಂದ್ರೆ ಉತ್ತರ ಕೊಡಬಹುದು. ಇನ್ನೊಂದು ಕಡೆಗೆ ಮತ್ತೆ ಈ ಭಾಗಗಳಲ್ಲಿ ಭಾರಿ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆಯಲ್ಲಿ ಮಾಹಿತಿ ಕೊಟ್ಟಿದೆ ವೀಕ್ಷಕರೇ. ಯಾವೆಲ್ಲ ಭಾಗದಲ್ಲಿ ಹೆಚ್ಚು ಮಳೆ ಆಗುತ್ತೆ ಅಂತ ನೀವು ಕೇಳೋದಾದ್ರೆ, ಬೆಂಗಳೂರು ಸೇರಿದಂತೆ ಈ ಬಾರಿ ಉತ್ತರ ಕರ್ನಾಟಕದಲ್ಲೂ ಕೂಡ ಭಾರಿ ಮಳೆ ಸುರಿಯಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ ವೀಕ್ಷಕರೇ. ಅಂದ್ರೆ ಉತ್ತರ ಒಳನಾಡಿನ ಜಿಲ್ಲೆಗಳಾದ ಬೀದರ್, ಕಲಬುರಗಿ, ವಿಜಯಪುರ ಜಿಲ್ಲೆಗಳಲ್ಲಿ ಭಾರಿ ಮಳೆ ಆಗುವ ಸಾಧ್ಯತೆ ಇದ್ದು, ಇಲ್ಲಿ ಮೂವತ್ತನೇ ತಾರೀಕಿನವರೆಗೂ ಭಾರಿ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ರಾಯಚೂರು ಮತ್ತು ಬಾಗಲಕೋಟೆ ಜಿಲ್ಲೆಗಳಲ್ಲೂ ಕೂಡ ಗುಡುಗು ಮಿಂಚು ಸಹಿತ ಭಾರಿ ಮಳೆ ಆಗೋದ್ರಿಂದ ಯೆಲ್ಲೋ ಅಲರ್ಟ್ ಅನ್ನ ನೀಡಲಾಗಿದೆ. ಇನ್ನು ಬೆಂಗಳೂರು, ಮೈಸೂರು, ತುಮಕೂರು, ಮಂಡ್ಯ, ಮೈಸೂರು, ಹಾವೇರಿ, ಹಾಸನ, ಕೊಡಗು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಕರಾವಳಿ ಭಾಗದಲ್ಲೂ ಕೂಡ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೂ ಹೆಚ್ಚು ಮಳೆ ಸುರಿಯಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನ ಬೇಗನೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ ವೀಕ್ಷಕರೇ. ಮತ್ತೆ ಮೂರು ದಿನದ ಬಳಿಕ ಬಂಗಾರ ಮತ್ತು ಬೆಳ್ಳಿ ದರದಲ್ಲಿ ಇಳಿಕೆ ಆಗಿದೆ. ಹೌದು ವೀಕ್ಷಕರೇ, ಎಷ್ಟು ಇಳಿಕೆ ಆಗಿದೆ ಅಂತ ನೀವು ಕೇಳೋದಾದ್ರೆ, ಆದ್ರೂ ಕೂಡ ಇಲ್ಲಿ ಕೊಂಚ ಮಟ್ಟಿಗೆ ಇಳಿಕೆ ಆಗಿದೆ. ದಿನ ದಿನ ಎರಡ್ ಸಾವಿರ ಒಂದ್ ಸಾವಿರ ಏರಿಕೆ ಆಗ್ತಾ ಇತ್ತು. ಆದ್ರೆ ಈಗ ಬರೋಬ್ಬರಿ ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ ನೂರು ಗ್ರಾಂ ಬಂಗಾರದಲ್ಲಿ ಇಳಿಕೆ ಆಗಿದೆ. ಅಂದ್ರೆ ಹತ್ತು ಗ್ರಾಂ ನೀವು ಲೆಕ್ಕ ಹಾಕಿದ್ರೆ ಒಂಬೈನೂರ ಮೂವತ್ತು ರೂಪಾಯಿ ಇಳಿಕೆ ಆಗಿದೆ. ಈಗ ಒಂದು ಲಕ್ಷ ಹದಿನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತು ರೂಪಾಯಿ. ಇದಕ್ಕೆ ಜಿ ಎಸ್ ಟಿ ಆಡ್ ಮಾಡಿದ್ರೆ ಒಂದು ಲಕ್ಷ ಹದಿನೆಂಟು ಸಾವಿರದ ಐದ್ನೂರು ರೂಪಾಯಿ ಇಪ್ಪತ್ನಾಲ್ಕು ಕ್ಯಾರೆಟ್ ಹತ್ತು ಗ್ರಾಂ ಅಪರಂಜಿ ಚಿನ್ನ ಅಂತಾನೆ ಹೇಳ್ಬೋದು. ಇನ್ನು ಇಪ್ಪತ್ತ ಎರಡು ಕ್ಯಾರೆಟ್ ಚಿನ್ನ ಎಂಟುನೂರ ಐವತ್ತು ರೂಪಾಯಿ ಆಗಿದೆ, ಇಳಿಕೆ ಆಗಿದೆ, ಎಂಟುನೂರ ಐವತ್ತು ಇಳಿಕೆ ಆಗಿದೆ, ಒಂದು ಲಕ್ಷ ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಆಗಿರುವಂತದ್ದು. ಇನ್ನು ಇಲ್ಲಿ ಬೆಳ್ಳಿ ದರವು ಕೂಡ ಒಂದು ಲಕ್ಷ ನಲವತ್ಮೂರು ಸಾವಿರ ರೂಪಾಯಿಂದ ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿಗೆ ಇಲ್ಲಿ ಬಂದಿರುವಂತದ್ದು. ಅಂದ್ರೆ ಬೆಳ್ಳಿ ದರದಲ್ಲೂ ಕೂಡ ಕೊಂಚ ಮಟ್ಟಿಗೆ ಇಳಿಕೆ ಆಗಿದೆ ಅಂತಾನೂ ಕೂಡ ಇಲ್ಲಿ ಹೇಳ್ಬೋದು. ಒಂದು ಕೆಜಿ ಬೆಳ್ಳಿ ದರವು ಕೂಡ ಇಲ್ಲಿ ಇಳಿಕೆಯನ್ನ ನಾವು ಕಾಣಬಹುದು ವೀಕ್ಷಕರೇ. ಇದು ಕೂಡ ಒಂದು ಬಂಗಾರ ಬೆಳ್ಳಿ ದರದ ಬಗ್ಗೆ. ನಿಮ್ಮ ಪ್ರಕಾರ ಹತ್ತು ಗ್ರಾಂ ಬಂಗಾರದ ಬೆಲೆ ಎಷ್ಟಾಗಬೇಕು ವೀಕ್ಷಕರೇ? ನಮ್ಮ ಪ್ರಕಾರ ಹತ್ತು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಆದ್ರೆ ಜನ ಖರೀದಿ ಮಾಡಲು ಈಸಿ ಆಗುತ್ತೆ. ಆದ್ರೆ ಈಗ ಒಂದು ಲಕ್ಷ ಹದಿನಾಲ್ಕು ಸಾವಿರ ರೂಪಾಯಿ ಆಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಏನೇ ಅನಿಸಿಕೆ ಇದ್ರೂ ಕೂಡ ಕಮೆಂಟ್ ಅಲ್ಲಿ ತಿಳಿಸಿ.